ಹಾಯ್ ಫ್ರೆಂಡ್ಸ್, ನಾವು ಚೆನ್ನಾಗಿದ್ದೀವಿ, ನೀವು ಚೆನ್ನಾಗಿದ್ದೀರಿ ಅನ್ಕೋತೀನಿ ಫ್ರೆಂಡ್ಸ್. ಇವತ್ತಿನ ಲಾಗ್ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ತಂಗ ರೊಟ್ಟಿಗಳು ಖಡಕ್ ರೊಟ್ಟಿಗಳು ಇಷ್ಟು ನೋಡಿರಿ ಫ್ರೆಂಡ್ಸ್. ಅದ್ರ ಸಲಕ್ಕೆ ಇಷ್ಟು ಇನ್ನೊಂದು ಮಾಡ್ಬೇಕಂತ ಕೇಸಿಂದ ಮತ್ತು ಎಷ್ಟು ಎಷ್ಟು ಗನ ನಾದ್ಕೊಂಡು ನೋಡಿ ಫ್ರೆಂಡ್ಸ್. ಜಿಗಿ ಹಾಕ್ಯಂಡು ನಾದ್ಕೊಂಡು ಕೇಸಿಂದು ರೊಟ್ಟಿ ಮಾಡ್ರಿ ಅಂತಂದು ಕೇಸಿಂದ ಇಷ್ಟು ರೊಟ್ಟಿ ಸುಟ್ಟಿ ನೋಡಿ ಫ್ರೆಂಡ್ಸ್. ಇಷ್ಟು ರೊಟ್ಟಿ ಅವ ನೋಡಿರಿ. ಅಂಚಿನ ಒಂದು ರೊಟ್ಟಿ ಹಾಕ್ಯಂಡು ಫ್ರೆಂಡ್ಸ್ ಸುಡ್ಲತ್ತ ಅಂತ ಕೇಸಿಂದ ತೆಕ್ಕಲತ್ತಿ ನೋಡಿ ಫ್ರೆಂಡ್ಸ್. ಎಷ್ಟು ರೊಟ್ಟಿ ಆಗ್ಬೇಕು ನೋಡಿ ಫ್ರೆಂಡ್ಸ್. ಇದಿಷ್ಟು ಮಾಡ್ಕೇಸಿಂದ ತೆಗ್ದು ನೋಡಿ ಫ್ರೆಂಡ್ಸ್. ಇಲ್ಲೇ ಒಂಟೆ ಬಂದಿದ್ದು, ಒಂಟೆ ನೋಡೋಣ ಅಂತ ಕೇಸಿಂದ ರೋಡ್ ಸೈಡ್ ಒಂಟೆ ಹೋಲತ್ತೀವಿ ನೋಡಿ ಫ್ರೆಂಡ್ಸ್. ಒಂಟೆಗಳು ನಾಲ್ಕಿದಾವೆ ಫ್ರೆಂಡ್ಸ್, ಹೋಲತ್ತಾವ ನೋಡಿ ಫ್ರೆಂಡ್ಸ್ ಒಂಟೆಗಳು. ತೊಗರಿಗಳು ಸಣ್ಣ ಸಣ್ಣ ನೋಡಿ ಫ್ರೆಂಡ್ಸ್. ತೊಗರಿಗಳು ಅನ್ಕ್ರಿ ಇಷ್ಟಿಷ್ಟು ಯಾವ ಸತಿ ಬಂದವ ಅವನು ಸತಿನೂ ತೆಗಿಬೇಕು ಫ್ರೆಂಡ್ಸ್. ಇಲ್ಲಿಗೆ ನೋಡಿ ಫ್ರೆಂಡ್ಸ್, ಇಲ್ಲಿಗೆ ಇವತ್ತಿನ ಲಾಗ್ ಎಂಡ್ ಮಾಡ್ತೀನಿ ನೋಡಿ ಫ್ರೆಂಡ್ಸ್. ಇಷ್ಟ ಆದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.